ನನ್ನ ಹೆಸರು ಉಮೇಶ್ ಅಂತ. ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರೋದು. ಪ್ರತಿ ದಿವಸ ಹೆಚ್ಚು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ವಿ. ಅದು ಮಾನಸಿಕವಾಗಿ ಹೆಚ್ಚು ಒತ್ತಡ ಆಗ್ತಾಯಿತ್ತು ನನಗೆ. ಹೆಂಗೆ ಇದನ್ನು ಕಂಟ್ರೋಲ್ ಮಾಡೋದು ಅಂತ ಯೋಚನೆ ಮಾಡಿದಾಗ ನಮ್ಮ ಕೊಲೀಗ್ಸ್ಗಳು ಇಲ್ಲಿ ಭೇಟಿ ನೀಡಿ ಅಂತ ಹೇಳಿದರು. ಇಲ್ಲಿ ಬಂದಮೇಲೆ ಗೋಘೃತಾಮೃತ ಅನ್ನೋ ಆ ಒಂದು ಆಯುರ್ವೇದಿಕ್ ಇದನ್ನು ನಮ್ಮ ಗುರುಗಳು ಹಾಕಿದ್ರಿಂದ ಅದನ್ನು ಪ್ರತಿ ದಿವಸ ಒಂದು ಫೈವ್ ಡೇಸ್ ಕಂಟಿನ್ಯೂ ಆಗಿ ತಗೊಳ್ಳಿ ಅಂತ ಹೇಳಿದ್ರು. ಅದು ತಗೊಂಡ್ಮೇಲೆ ಅಂದರೆ ಎರಡನೇ ದಿವಸಕ್ಕೆ ನನಗೆ ಇದರ ಉಪಯೋಗ ಗೊತ್ತಾಗ್ತಾ ಹೋಯಿತು. ಏನು ನನಗೆ ನಿದ್ರಾ ಸಮಸ್ಯೆ ಆಗ್ಬೋದು, ಕಣ್ಣಿನ ಜಾಸ್ತಿ ರೆಡ್ನೆಸ್ ಮತ್ತು ಉರಿ, ಈ ಥರದ ಸಮಸ್ಯೆಗಳು ಬರ್ತಾಯಿತ್ತು ಕಣ್ಣಿಂದು. ಅದು ಕೂಡ ಎರಡನೇ ದಿವಸದಿಂದ ಮೂರನೇ ದಿವಸಕ್ಕೆ ಅದು ಕಡಿಮೆ ಆಗ್ತಾ ಬಂತು. ಅವಾಗ ನನಗೆ ಇದರಿಂದ ಅನುಕೂಲ ಇದೆ ಅಂತ ಗೊತ್ತಾಯಿತು. ಇದರಿಂದ ಮತ್ತು ತಲೆನೋವು, ಬ್ಯಾಕ್ ಸೈಡ್ ಸ್ವಲ್ಪ ತಲೆನೋವು ಕೂಡ ಇತ್ತು. ಇದನ್ನು ಹಾಕ್ಸಿದ್ಮೇಲೆ ಆ ಬ್ಯಾಕ್ ಸೈಡ್ ತಲೆನೋವು ಕೂಡ ಕಡಿಮೆ ಆಗಿದೆ. ಇದು ಸ್ವಲ್ಪ ಏರ್ ಫಾಲ್ ತ ಸಮಸ್ಯೆ ಇತ್ತು, ಅದನ್ನು ಕೂಡ ಸ್ವಲ್ಪ ಒಂದು ಮಟ್ಟಿಗೆ ಕಡಿಮೆ ಅಂತ ಅನ್ನಿಸ್ತಿದೆ ನನಗೆ. ಎಷ್ಟು ಮೆಂಟ್ ಸ್ಟ್ರೆಸ್ ರಿಲೀಫ್ ಆಗ್ತಿದೆ ಪ್ರತಿ ದಿವಸ, ಅದು ನಮ್ಗೆ ಗೊತ್ತಾಗ್ತಿದೆ. ಇದು ಎಲ್ರಿಗೂ ತುಂಬ ಉಪಯುಕ್ತವಾಗಿದೆ. ಯಾರ್ಯಾರಿಗೆ ಸಮಸ್ಯೆಗಳು ಇದೆ, ಬೇರೆ ಥರದ ಈ ಥರ ಸ್ಟ್ರೆಸ್ ಈ ಥರದ ಸಮಸ್ಯೆಗಳಿದೆ, ದಯವಿಟ್ಟು ಬಂದು ಅದನ್ನು ಸದುಪಯೋಗ ಪಡ್ಕೊಳ್ಳಿ. ಯಾರು ಕೂಡ ಇದು ಇದು ಬೇರೆ ಬೇರೆ ಸೈಡ್ ಎಫೆಕ್ಟ್ಸ್ ಆಗಲಿ ಯಾವುದೂ ಕೂಡ ಕಾಣಿಸ್ತಿಲ್ಲ. ತುಂಬ ಚೆನ್ನಾಗಿದೆ ಇದು. ನನ್ನ ವೈಯಕ್ತಿಕವಾಗಿ ನನಗೆ ಆಗ್ತಿರ್ತಕ್ಕಂಥ ಉಪಯೋಗಕ್ಕೆ ನಾನು ಇದನ್ನು ಇನ್ನೂ ಕೂಡ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಂಥ ಒಂದು ಸದುಪಯೋಗನ ಉಪಯೋಗ ಪಡಿಸ್ಕೊಳ್ಳಿ ಅಂತ ತಮ್ಮೆಲ್ಲರನ್ನ ಕೇಳ್ಕೊಳ್ತೀನಿ.